ಶಿರಸಿಯ ಸೋಂದಾ ಸ್ವರ್ಣವಲ್ಲಿ ಮಠದಲ್ಲಿ ನರಸಿಂಹ ಜಯಂತಿಯ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ಹಮ್ಮಿಕೊಂಡಿದ್ದ ಕೃಷಿ ಜಯಂತಿ ಕಾರ್ಯಕ್ರಮವನ್ನು ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಜೈ ಜವಾನ್ ಜೈ ಕಿಸಾನ್ ಸ್ಮರಣೆ ನಿತ್ಯ ಮಾಡಿಕೊಳ್ಳಬೇಕು. ರೈತರಲ್ಲಿ ಅವಿಶ್ವಾಸ ಮೂಡದೆ ರೈತರಲ್ಲಿ ಆತ್ಮವಿಶ್ವಾಸ ಮೂಡಿಸುವ ಕೆಲಸ ಆಗಬೇಕು. ತನ್ನನ್ನು ತಾನೇ ಉದ್ಧರಿಸಿಕೊಳ್ಳಬೇಕು. ಅದಕ್ಕಾಗಿ ಭಗವಂತನನ್ನು ಭಕ್ತಿಯ ಮೂಲಕ ಧ್ಯಾನ ಯೋಗದ ಹಂತಕ್ಕೆ ಹೋಗಬೇಕು. ಧ್ಯಾನ ಯೋಗ ತಲುಪಲು ದೇವರ ಮೇಲೆ ವಿಶ್ವಾಸ ಕಳೆದುಕೊಳ್ಳಬಾರದು. ಅದರಂತೆ ರೈತನಿಗೆ ಕೃಷಿಯಲ್ಲಿ ವಿಶ್ವಾಸ ಕಳೆದುಕೊಳ್ಳಬಾರದು ಎಂದು ಹೇಳಿದರು. ಅಡಿಕೆ ಕೃಷಿ ಕುಸಿಯುತ್ತಿರುವುದು ಆತಂಕವಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಸಮಸ್ಯೆ ಅನಾದರವೇ ಅವಿಶ್ವಾಸಕ್ಕೆ ಕಾರಣ. ರೈತರ ಮಕ್ಕಳನ್ನ ಕೃಷಿ ಬಿಟ್ಟು ಬೇರೆಡೆಯಲ್ಲಿ ಕಳಿಸುತ್ತಿದ್ದಾರೆ. ಇದಕ್ಕೆ ಕೃಷಿಕನಿಗೆ ಅವಿಶ್ವಾಸವೇ ಮೂಲ ಕಾರಣ ಎಂದ ಅವರು, ರೈತರಲ್ಲಿ ವಿಶ್ವಾಸ ಮೂಡಿಸಬೇಕಿದೆ ಎಂದು ಹೇಳಿದರು. ಅಡಿಕೆಗೆ ಎಲೆ ಚುಕ್ಕಿ ರೋಗ ನಿವಾರಣೆಯಾಗಬೇಕು, ಬೆಟ್ಟದ ಸಮಸ್ಯೆ ನೀಗಬೇಕಿದೆ ಎಂದು ಹೇಳಿದರು.
ಈ ಭಾಗದಲ್ಲಿ ಶ್ರೀಗಳವರು ಹಸಿರು ಕ್ರಾಂತಿಯ ಹರಿಕಾರರಾಗಿ ಅದನ್ನು ಉಳಿಸುವ ಪ್ರಯತ್ನದ ಭಾಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು, ಬಹುದೊಡ್ಡದಾದಂತಹ ಒಂದು ಸಂಘಟನೆಗಳನ್ನು ಕೂಡ ಮಾಡಿ, ಇಲ್ಲಿ ಈ ಭಾಗದ ಹಸಿರು ಏನಿದೆಯಲ್ಲ, ಕಾಡು ಈ ಭಾಗದ ನಿಜವಾದಂಥ ಸೌಂದರ್ಯ.
ಕರ್ನಾಟಕದ ಉಚ್ಚ ನ್ಯಾಯಮೂರ್ತಿ ಚಂದ್ರಶೇಖರ್ ಜೋಶಿ ಮಾತನಾಡಿ, ವ್ಯಕ್ತಿ ಹಾಗೂ ಸಮಷ್ಟಿಯ ನಡುವೆ ಇರುವ ಸಂಬಂಧವನ್ನ ಗಮನಿಸಬೇಕು. ಜೀವನಕ್ಕೆ ಬೇಕಾದಷ್ಟು ಪಡೆಯದೆ ನಾವು ಎಲ್ಲವನ್ನ ಪಡೆಯುವ ದುರಾಸೆಗೆ, ಲಾಭಕ್ಕೆ ಪಡೆಯುವ ಮನಸ್ಥಿತಿಗೆ ಹೋಗಬಾರದು ಎಂದು ಹೇಳಿದರು. ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಮಾತನಾಡಿ, ಅನ್ನದಾತರ ಸಂಕಷ್ಟ ಮುಂದಿಟ್ಟು ಕೆಲಸ ಮಾಡುವುದು ದೊಡ್ಡದು. ಕೃಷಿಕನ ಮಕ್ಕಳಿಗೆ ಹೆಣ್ಣು ಕೊಡುವವರು ಇಲ್ಲ, ಕೆಲಸಕ್ಕೆ ಜನ ಸಿಗುತ್ತಿಲ್ಲ, ಇಸ್ತ್ರಿ ಹಾಳಾಗದಂತೆ ಕೆಲಸ ಮಾಡುವ ಮಾನಸಿಕತೆ ಹೆಚ್ಚಾಗಿ ಆಗುತ್ತಿದೆ. ಹಳ್ಳಿ ಬದುಕು ಬೇಡವಾಗಿದೆ. ಹಳ್ಳಿಯಲ್ಲಿ ಮುದುಕ ಮುದುಕಿ ಇಬ್ಬರೇ ಆಗಿದ್ದಾರೆ. ಕೃಷಿ ಉತ್ಪನ್ನಗಳನ್ನು ಎಲ್ಲಿ ಬೇಕಾದರೂ ಮಾರಾಟ ಮಾಡಲು ರಾಜ್ಯ ಸರ್ಕಾರ ಅವಕಾಶ ಕೊಡಬೇಕು ಎಂದು ವಾದ ಮಾಡಿದ್ದೆ ಎಂದು ಹೇಳಿದರು.
ಕಿರಿಯ ಸ್ವಾಮೀಜಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ಸಾನ್ನಿಧ್ಯವನ್ನ ನೀಡಿದರು. ಕಾರ್ಯಕ್ರಮಕ್ಕೆ ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನ, ಟಿಎಸ್ಎಸ್, ಗ್ರಾಮಾಭ್ಯುದಯ ಜಾಗೃತ ವೇದಿಕೆ, ಟಿಎಂಎಸ್ ಸಂಸ್ಥೆಗಳು ಸಹಕಾರ ನೀಡಿದರು. ಇದೇ ವೇಳೆ ಸ್ವರ್ಣವಲ್ಲಿ ಪ್ರಭಾ ವಿಶೇಷ ಸಂಚಿಕೆಯನ್ನ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಡಾಕ್ಟರ್ ಗುರು ಸಿದ್ದರಾಜ ಯೋಗೀಂದ್ರ ಮಹಾಸ್ವಾಮಿಗಳು ಮಾತನಾಡಿ, ಹಸಿರು ಕ್ರಾಂತಿಯ ಸಾಧಕರು ಕಾಡು ನಾಡಿನ ಸ್ವಾಸ್ಥ್ಯಕ್ಕೆ ಸ್ವರ್ಣವಲ್ಲಿಗಳು ಕೆಲಸ ಮಾಡುತ್ತಿದ್ದಾರೆ. ಸ್ವರ್ಣವಲ್ಲಿ ಶ್ರೀಗಳ ಗೀತಾಭಿಯಾನ ಧರ್ಮ, ಸಂಸ್ಕೃತಿ, ಪ್ರಕೃತಿ ಉಳಿವಿಗೆ ಕೆಲಸ ಮಾಡುತ್ತಿದ್ದಾರೆ. ಶ್ರೀಗಳ ಮನಸ್ಸು ಜನರ ಹಿತಕ್ಕೆ ಮಿಡಿಯುತ್ತಲೇ ಇರುತ್ತದೆ. ಮಲೆನಾಡಿಗೆ ಇಂತಹ ಶ್ರೀಗಳು ಲಭಿಸಿದ್ದು ಪುಣ್ಯ. ನರಸಿಂಹ ಜಯಂತಿ ದಿನದಂದೇ ಕೃಷಿ ಜಯಂತಿ ಇಟ್ಟಿದ್ದು ಅದರಷ್ಟೇ ಇದಕ್ಕೂ ಮಹತ್ವದ್ದು ಎಂದು ಹೇಳಿದರು. ವೇದಿಕೆಯಲ್ಲಿ ಮಠದ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಹಳ್ಳಿ, ಎನ್ಜಿ ಹೆಗಡೆ ಭಟ್ರಕೆರೆ, ಸಂತೋಷ್ ಭಟ್ ಕೋಡಿಗಾರ, ಅನಂತ ಆಶೀಸರ್, ರಮೇಶ್ ಶಾಸ್ತ್ರಿ, ಆರ್ಎಸ್ ಹೆಗಡೆ ಬೈರುಂಬೆ, ವನರಾಗ್ ಶರ್ಮಾ ಇತರರು ಇದ್ದರು. ಮಠದ ಪಾಠಶಾಲಾ ಮಕ್ಕಳು ವೇದ ಘೋಷ ಮಾಡಿದ್ರು. ಕಾವ್ಯ ಹೆಗಡೆ ಪ್ರಾರ್ಥಿಸಿದ್ರು. ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷ ಆರ್ಎನ್ ಹೆಗಡೆ ಉಳ್ಳಿಕೊಪ್ಪ ಸ್ವಾಗತಿಸಿದ್ರು. ಸುರೇಶ್ ಹಕ್ಕಿಮನೆ ನಿರ್ವಹಿಸಿದ್ರು. ಡಾಕ್ಟರ್ ಜಿವಿ ಹೆಗಡೆ ಹುಳಗೋಳ್ ವಂದಿಸಿದ್ರು. Nudisiri news desk, Sirsi.